ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿ ನಡುಗಡ್ಡೆಯಲ್ಲಿ ಪೂರ್ವಾರಾಧನೆ ನಿಮಿತ್ತ ನವವೃಂದಾವನ ಸನ್ನಿಧಿಯಲ್ಲಿ ಪದ್ಮನಾಭನ್ ತೀರ್ಥರ ಮಧ್ಯಧಾರಣೆ ವೈಭವದಿಂದ ಜರುಗಿದ್ದು, ಮಂತ್ರಾಲಯ ಮಠದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಗಳು ಮೂಲ ರಾಮದೇವರ ಪೂಜೆ, ಪದ್ಮನಾಭನ್ ತೀರ್ಥರ ಎಲ್ಲ 9 ಯತಿಗಳ ವೃಂದಾವನಕ್ಕೆ ವಿಶೇಷ ಪೂಜೆ ನೆರವೇರಿಸಿ ವೃಂದಾವನಗಳಿಗೆ ವಿಶೇಷ ಅಲಂಕಾರ ಹಸ್ತೋದಕ ಸಮರ್ಪಿಸಿದರು. ಇನ್ನು ಈ ಕಾರ್ಯಕ್ರಮ ಶಾಂತಿ ಸೌಹಾರ್ದದಿಂದ ನಡೆದಿದ್ದು, 2 ದಿನಗಳಲ್ಲಿ ಸಾವಿರಾರು ಭಕ್ತರಿಗೆ ಮುದ್ರಧಾರಣೆ, ಫಲಮಂತ್ರಾಕ್ಷತೆ ನೀಡಲಾಗಿದ್ದು, ಸಾವಿರಾರು ಭಕ್ತರಿಗೆ ತೀರ್ಥ ಪ್ರಸಾದ ವ್ಯವಸ್ಥೆ ಕೈಗೊಳ್ಳಲಾಯಿತು ಹಾಗೂ ಪೊಲೀಸ್ ಬಿಗಿ ಬಂದೋಬಸ್ತ್ ಒದಗಿಸಿದ್ರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಂತ್ರಾಲಯ ಮಠಾಧೀಶರಾಗಿರ್ತಕ್ಕಂತಹ ಪರಮ ಪೂಜ್ಯ ಶ್ರೀ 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 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಪರಮಾನುಗ್ರಹದಿಂದ ಮತ್ತು ನ್ಯಾಯಾಲಯದ ಆದೇಶದಂತೆ ನವೆಂಬರ್ 29, 30ನೇ ತಾರೀಕು ಮಧ್ಯಾಹ್ನದವರೆಗೆ ಮಧ್ವಾಚಾರ್ಯರ ಪ್ರಥಮ ಶಿಷ್ಯರಾಗಿರ್ತಕ್ಕಂತಹ ಮತ್ತು ನೇರ ಶಿಷ್ಯರಾಗಿರ್ತಕ್ಕಂತಹ ಶ್ರೀ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವವನ್ನು ಆನೆಗುಂದಿಯ ಸಮೀಪದಲ್ಲಿರ್ತಕ್ಕಂತಹ ನವವೃಂದಾವನ ಗಡ್ಡೆಯಲ್ಲಿ ವೈಭವೋಪೇತದಿಂದ ಈ ಕಾರ್ಯಕ್ರಮವನ್ನು ಗುರುಗಳು ಮಾಡಿದ್ದಾರೆ. ನಿನ್ನೆ ದಿನ ಅಂದರೆ 29 ನವೆಂಬರ್ 2024ರಂದು ಉಭಯ ಶ್ರೀಪಾದಂಗಳವರ ಒಂದು ಘನಾಧ್ಯಕ್ಷತೆಯಲ್ಲಿ ಆರಾಧನೆ ನಡೆಯಿತು. ಸಾವಿರಾರು ಜನ ಭಕ್ತಾದಿಗಳು ಭಾಗವಹಿಸಿದ್ದರು. ಒಬ್ಬರು ನಮ್ಮ ಮಂತ್ರಾಲಯ ಮಠಾಧೀಶರು, ಇನ್ನೊಬ್ಬರು ಸೋಂದ ವಾದಿರಾಜ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರ ಉಭಯ ಶ್ರೀಪಾದಂಗಳವರ ಒಂದು ಘನಾಧ್ಯಕ್ಷತೆಯಲ್ಲಿ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಪದ್ಮನಾಭ ತೀರ್ಥರಿಗೆ, ಅಲಂಕಾರ, ತೀರ್ಥ ಎಲ್ಲ ವಿಶೇಷವಾಗಿ ನಡೆಯಿತು. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಬಹಳಷ್ಟು ಸಾವಿರಾರು ಜನರಿಗೆ ನಿನ್ನೆ ಆಯಿತು. ಇವತ್ತು ಮಧ್ಯಾರಾಧನೆ ಅಂದರೆ 30 ನವೆಂಬರ್ 2024 ಶ್ರೀ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಮಧ್ಯಾರಾಧನೆ ಪ್ರಯುಕ್ತ ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ವಿಶೇಷವಾಗಿ ಪದ್ಮನಾಭ ತೀರ್ಥರಿಗೆ ಪಂಚಾಮೃತ ಅಭಿಷೇಕ, ಆಮೇಲೆ ಚತುರ್ಯುಗ ಮೂರ್ತಿ ಬ್ರಹ್ಮದೇವರ ಕರಾರ್ಚಿತವಾಗಿರತಕ್ಕಂತಹ ಶ್ರೀ ಮೂಲರಾಮ ದೇವರ ಪೂಜೆ, ಅನುಗ್ರಹ ಸಂದೇಶ, ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ವೈಭವೋಪೇತವಾಗಿ ಇವತ್ತು ನಡೆಯಿತು. ಸಾವಿರಾರು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಎಲ್ಲರೂ ಕೂಡ ಸದ್ಭಕ್ತಿಯಿಂದ ಆ ನವವೃಂದಾವನಗಳಿಗೆ ಯಥಾಶಕ್ತಿ ಪ್ರದಕ್ಷಿಣೆಯನ್ನು ಮಾಡಿ ಅನುಗ್ರಹವನ್ನು ಪಡ್ಕೊಂಡು ಹೋಗಿದ್ದಾರೆ ಎಂಬುದನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ನಮ್ಮ ಆನೆಗುಂದಿಯ, ಕೊಪ್ಪಳ ಜಿಲ್ಲೆದ ಆನೆಗುಂದಿಯ ಸಮೀಪದಲ್ಲಿರತಕ್ಕಂತಹ ನವವೃಂದಾವನ ಗಡ್ಡೆ, ಸುಳಾದಿ ಹನ್ಮೇಸಾಚಾರ್, ಮಂತ್ರಾಲಯ.
ಮಂತ್ರಾಲಯ.